ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಕಾರು ಪಲ್ಟಿಯಾಗಿದೆ. ದೇವಿ ದರ್ಶನ ಪಡೆದುಕೊಂಡು ವಾಪಸ್ ಆಗ್ತಿರುವಾಗ ಈ ಘಟನೆ ಸಂಭವಿಸಿದೆ. ತಡೆಗೋಡೆಗೆ ಟಚ್ ಆಗಿ ಪಲ್ಟಿಯಾಗಿದೆ ಕಾರು. ಚಾಮುಂಡೇಶ್ವರಿ ದರ್ಶನಕ್ಕೆ ಆಗಮಿಸಿದಂಥ ಕುಟುಂಬ ಅದು. ಅದೃಷ್ಟವಶಾತ್ ಯಾವುದೇ ರೀತಿಯ ಪ್ರಾಣಾಪಾಯ ಸಂಭವಿಸಿಲ್ಲ. ಸಿದ್ಧಾರ್ಥನಗರದ ಸಂಚಾರಿ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ ಈ ಘಟನೆ ಹೇಗೆ ಸಂಭವಿಸಿದೆ ಅಂತ ಹೇಳಿ.
ಒಳಗಡೆ ಇದ್ದವ್ರ ಅಲ್ಲಿ ಕೂತಿರೋರು
ತಡೆಗೋಡೆಗೆ ಟಚ್ ಆಗಿರುವ ಪರಿಣಾಮ ಕಾರು ಪಲ್ಟಿಯಾಗಿದೆ. ಕಾರಿನಲ್ಲಿದ್ದಂಥ ಕುಟುಂಬಸ್ಥರು ಹಾಗೆ ಬಿದ್ದಿದ್ದಾರೆ. ಬಟ್ ಅದೃಷ್ಟವಶಾತ್ ಯಾವುದೇ ರೀತಿಯ ಪ್ರಾಣಾಪಾಯ ಸಂಭವಿಸಿಲ್ಲ. ಹೀಗೆ ಕಾರು ಪಲ್ಟಿಯಾಗಿದ್ದಂಥ ದೃಶ್ಯವನ್ನು ಅಲ್ಲೇ ಬಸ್ಸಲ್ಲಿ ಹೋಗ್ತಾ ಇದ್ದಂಥವರು ಸೆರೆ ಹಿಡಿದಿದ್ದಾರೆ.
ಒಳಗಡೆ ಇದ್ದವ್ರ ಅಲ್ಲಿ ಕೂತಿರೋರು ಏನೂ ಆಗಿಲ್ಲ.
ಹೇಳಿ ಕೇಳಿ ರಜಾ ದಿನಗಳು ಜಾಸ್ತಿ ಇದೆ. ಈ ಸಂದರ್ಭದಲ್ಲಿ ದೇಗುಲಗಳಿಗೆ ಹೋಗಬೇಕು, ದೇವಸ್ಥಾನಗಳಿಗೆ ಹೋಗಬೇಕು ಅಂತ ಹೇಳಿ ಅನೇಕ ಪ್ರವಾಸವನ್ನು ಕೈಗೊಂಡಿರ್ತಾರೆ. ಮಕ್ಕಳಿಗೂ ಶಾಲಾ ರಜೆ ಜೊತೆಗೆ ಶನಿವಾರ ಭಾನುವಾರ ಬಂದರೆ ಪೋಷಕರಿಗೂ ಕೂಡ ರಜೆ ಇರುತ್ತೆ.
ಒಳಗಡೆ ಇದ್ದವ್ರ ಕೂತಿರೋರು ಏನೂ ಆಗಿಲ್ಲ.
ಇಂಥ ಸಂದರ್ಭಗಳಲ್ಲಿ ಅತಿ ಹೆಚ್ಚು ಪ್ರವಾಸಗಳನ್ನು ಮಾಡುವಂಥ ಸಂದರ್ಭ. ಹೀಗೆ ಪ್ರವಾಸಕ್ಕೆ ಹೊರಟಿದ್ದಂಥ ಕುಟುಂಬ ಅದು. ಆ ಕುಟುಂಬದ ಕಾರು ಹೀಗೆ ತಡೆಗೋಡೆಗೆ, ಡಿವೈಡರ್ಗೆ ಟಚ್ ಆಗಿದೆ. ಆ ಸಂದರ್ಭದಲ್ಲಿ ಇಡೀ ಕಾರು ಪಲ್ಟಿ ಆಗಿದೆ.
ಒಳಗಡೆ ಇದ್ದವ್ರ ಅಲ್ಲಿ ಕೂತಿರೋರು ಏನೂ ಆಗಿಲ್ಲ.
ಬಟ್ ಸಣ್ಣ ಪುಟ್ಟ ಗಾಯಗಳಾಗಿದ್ದಾವೆ, ಯಾವುದೇ ರೀತಿ ಪ್ರಾಣಾಪಾಯ ಸಂಭವಿಸಿಲ್ಲ.
ಒಳಗಡೆ ಇದ್ದವ್ರ ಅಲ್ಲಿ ಕೂತಿರೋರು ಏನೂ ಆಗಿಲ್ಲ.